ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಶಿ. ನಮ್ಮ ಜೊತೆಗೆ ಇದ್ದಾರೆ ಇವತ್ತು ಪಲ್ಲವಿ ಚಾಕಲಬ್ಬಿ, ಕನ್ನಡ ಮಾಧ್ಯಮ ಫಾತಿಮಾ ಹೈಸ್ಕೂಲ್ನ ವಿದ್ಯಾರ್ಥಿನಿ. ಬನ್ನಿ, ಈ ಒಂದು ಮಕ್ಕಳ ದಿನಾಚರಣೆ ಅಂಗವಾಗಿ ನಾವೇನು ವಿಶೇಷ ಸಂಚಿಕೆಯನ್ನು ಹಮ್ಮಿಕೊಂಡಿದ್ದೀವಿ, ಅವರ ಸಾಧನೆ ಹಾಗೂ ಅವರ ಸಾಧನೆಯ ಪಯಣದ ಬಗ್ಗೆ ನಾವು ಕೇಳೋಣ. ಕಾರ್ಯಕ್ರಮಕ್ಕೆ ಪಲ್ಲವಿ ಅವರನ್ನ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಪಲ್ಲವಿ ಅವರೇ, ನಿಮ್ಮ ಪರಿಚಯನ ಮಾಡಿಕೊಳ್ರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಲವಿ ಚಾಕ್ಲಬ್ಬೆ ಅಂತ. ನಾನು ಫಾತಿಮಾ ಪ್ರೌಢಶಾಲೆ ಅಲ್ಲಿ ಓದ್ತಾ ಇದ್ದೀನಿ, ಕೇಶವಪುರ ಹುಬ್ಬಳ್ಳಿ.
10ನೇ ತರಗತಿ ಓದ್ತಾ ಇದ್ದೀರಿ ಈಗ.
10ನೇ ತರಗತಿ ಓದ್ತಾ ಇದ್ದೀನಿ ಸರ್.
ಪಲ್ಲವಿ ಅವರು ಹೆಸರಿಗೆ ತಕ್ಕಂತೆ ಹಲವಾರು ಈಗ ಸಾಧನೆ ಗರಿಯನ್ನು ಮುಟ್ಟಿದ್ದಾರೆ. ಯಾವೆಲ್ಲ ಸಾಧನೆಯನ್ನು ಮಾಡಿದ್ದಾರೆ ಪಲ್ಲವಿ ಅವರು?
ನಾನು ಚಿಕ್ಕ ವಯಸ್ಸಿನಾಗಿದ್ದಾಗಿಂದ ಭರತನಾಟ್ಯ ಇದನ್ನೆಲ್ಲ ಕಲಿತಾ ಬರ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಈಗ ಭರತನಾಟ್ಯ, ಜನಪದ ನೃತ್ಯ ಮತ್ತು ವೀರಗಾಸೆ, ದೊಡ್ಡಾಟ ಮತ್ತು ಡೊಳ್ಳು ಕುಣಿತ, ಈಗ ರೋಪ್ ಮಲ್ಗಂಬ ಇದನ್ನೆಲ್ಲ ಕಲಿತಾ ಇದ್ದೀನಿ ಸರ್.
ಹ್ಮ್ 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 ಇವೆಲ್ಲ ಈ ಮಲ್ಲಗಂಬ ಹಾಗೂ ಈ ವೀರಗಾಸೆ, ಭರತನಾಟ್ಯ ಇವೆಲ್ಲ ಆಸಕ್ತಿ ಹೇಗೆ ಹುಡ್ತು ಪಲ್ಲವಿ ಅವರಿಗೆ?
ನಾನು UKG LKGಯಿಂದ ಸ್ಕೂಲಲ್ಲೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್
ಅಂದರೂ ನಮ್ಮ ಸ್ಕೂಲಲ್ಲಿ ಒಂದಿಷ್ಟು ದಿನ ಭರತನಾಟ್ಯ ಕ್ಲಾಸೆಲ್ಲ ತೊಗೊಳಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್
ಅವಾಗಿಂದ ಒಂಚೂರು ಕ್ಲಾಸಿಗೆ ಹೋಗ್ತಾ ಹೋಗ್ತಾ ಆಸಕ್ತಿ ಶುರು ಆಯ್ತು ಸರ್.
ಈಗ ಭರತನಾಟ್ಯಕ್ಕೆ ಹೋಗಿದ್ದೀರಿ, ಆಮೇಲೆ ವೀರಗಾಸೆ ಆಮೇಲೆ ಜನಪದ, ಈಗ ಯಾವ್ಯಾವ ಅಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ದೀರಿ ನೀವು?
ಹಲವಾರು ಉತ್ಸವಗಳ ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಮತ್ತು ಸಾಹಿತ್ಯ ಸಮ್ಮೇಳನ,
ಸಾಹಿತ್ಯ ಸಮ್ಮೇಳನದಲ್ಲಿ? ಹಾಂ
ಮತ್ತೀಗ ಬಾಲಭವನ ವಿಕಾಸ, ಇಲ್ಲೇ ಧಾರವಾಡದಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ ಬಾಲ್ಭವನ್. ಹಾಂ, ಮತ್ತು ನಾವು ಕೇಳ್ಪಟ್ವಿ ಮೈಸೂರಿಗೆ ಏನಾದರೂ ಹೋಗಿದ್ರಿ ಅಂತೇಳಿ.
ಹಾಂ ಸರ್, ಈಗ 2 ವರ್ಷವೂ ಹೋಗಿದ್ದೀವಿ.
ಹಾಂ ಹಾಂ
ಈ ಲಾಸ್ಟ್ ಟೈಮು ಹೋಗಿ ಬಂದಿದ್ದೀವಿ ಸರ್ ಮೈಸೂರು ದಸರಾ ಉತ್ಸವದಲ್ಲಿ.
ಮೈಸೂರು ದಸರಾ ಉತ್ಸವದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಿ?
ಹಾಂ ಸರ್, ಮಾಡಿದ್ದೀವಿ.
ಹಾಂ ಹಾಂ ಅಲ್ಲಿ ಏನಾದರೂ ಪ್ರಶಸ್ತಿ ಸಿಗ್ತಾ?
ಹಾಂ ಸರ್, ಅಂದ್ರೆ ಅಲ್ಲಿ ಪ್ರೋಗ್ರಾಮ್ ನೀಡಿದ್ದಕ್ಕೆ ನಮ್ಗೆ ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟ್ ಕೊಟ್ಟರು.
ಹ್ಞೂ ಹ್ಞೂ ಪಲ್ಲವಿಯವರ ದಿನನಿತ್ಯ ಹವ್ಯಾಸಗಳೇನು? ಅಂದರೆ ಈ ಭರತನಾಟ್ಯ, ಜನಪದ, ವೀರಗಾಸೆ ಇದಕ್ಕಾಗಿನೇ ಟೈಮ್ನ ಕೊಡ್ತಾರಾ ಅಥವಾ ದಿನಚರಿ ಅಂದ್ರೆ ಸ್ಟಡಿ ಒಳಗಡೆನೆ ಇವನ್ನೆಲ್ಲ ಮಾಡ್ತಾರಾ?
ಅಂದರೆ ಸರ್, ನಾರ್ಮಲಾಗಿ ಸ್ಕೂಲಿಗೆ 10th standard ಓದೋದು ಎಲ್ಲ ಇದು ಮಾಡಬೇಕಲ್ಲ ಸರ್.
ಹಾಂ
ಬೆಳಗ್ಗೆ ಬೇಗ ಎದ್ದು ಯೋಗ ಮತ್ತು ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತೀನಿ ಮತ್ತು ಒಂದು ಹಾಫ್ ಆ್ಯನ್ ಅವರ್ ಹೀಗೆಲ್ಲ ಓದೋದು ಇದನ್ನೆಲ್ಲ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಾಯಂಕಾಲ ಬಂದಮೇಲೆ ಓದೋದು ಇದನ್ನೆಲ್ಲ ಮುಗಿಸ್ಕೊಂಡು ನನಗೆ ಅಭ್ಯಾಸ ಅನ್ನಿಸ್ದಾಗ ಹಾಡು ಕೇಳೋದು ಮತ್ತು ನನಗೆ ಬೇಕು ಅನ್ನಿಸ್ದಾಗ ಬರೆಯೋದು ಕತೆಯನ್ನೆಲ್ಲ ಮಾಡ್ತೀನಿ ಸರ್.
ಹ್ಞೂ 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 ಆಮೇಲೆ ಈಗ ಪಲ್ಲವಿ ಅವರಿಗೆ ಸ್ಕೂಲಲ್ಲಿ, ಆಮೇಲೆ ಫ್ರೆಂಡ್ಸ್ ಸರ್ಕಲ್ನಲ್ಲಿ ನಿಮ್ಮ ಈ ಪ್ರತಿಭೆಗೆ ಅಂದರೆ ನೀವೇನು ಇದನ್ನ ಭರತನಾಟ್ಯ, ವೀರಗಾಸೆ ಇವೆಲ್ಲ ಏನು ಮಾಡ್ತೀರಲ್ಲ, ಅದಕ್ಕೆ ಸಪೋರ್ಟ್ ಹೆಂಗೈತಿ ನಿಮ್ಮ ಸ್ಕೂಲ್ ಒಳಗಡೆ?
ಹಾಂ ಹಾಂ ಸ್ಕೂಲಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ
ಯಾಕಂದರೆ ಈ ರೀತಿ ಸ್ಕೂಲೊಳಗೆ ಜಾಸ್ತಿ ಇದು ಮಾಡೋದೆಲ್ಲ ಕಮ್ಮಿ ಅಲ್ಲ.
ಹಾಂ ಹಾಂ ಹಾಂ.
ಹಾಗಾಗಿ ನಾನೇನಾದರೂ ಹೋದೆ ಅಂದರೆ ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಒಂದೊಂದು ದಿನ ಏನಾದರೂ ಆಬ್ಸೆಂಟ್ ಆದೆ ಅಂದರೆ ಹೋಗಿ ಮಾರನೇ ದಿನ ನಾವು ಏನಾದರೂ ಕೇಳಿದ್ರು ಎಲ್ಲ ಹೇಳ್ಕೊಡ್ತಾರೆ. ಸೊ ಹಾಗೆಲ್ಲ ಸಪೋರ್ಟ್ ಭಾಳ ಇದ್ದಾರೆ ನಮ್ಮ ಸ್ಕೂಲೊಳಗೆ.
ಹ್ಞೂ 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 ಹ್ಞೂ. ಮತ್ತು ಆಮೇಲೆ ಈಗ ಪಲ್ಲವಿ ಅವ್ರಿಗೆ ಪ್ರಶಸ್ತಿಗಳೆಲ್ಲ ಬಂದಾಗ ಸ್ಕೂಲಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಿ?
ನಾವು ಪ್ರಶಸ್ತಿ ಬಂತಂದರೆ ನಮ್ಮ ಸ್ಕೂಲಲ್ಲಿ ನಮ್ಮ ಸರ್ಸ್ ಇವರೆಲ್ಲ, ನಾನು ನಮ್ಮ ಮಮ್ಮಿ ಏನಾದ್ರು ಸ್ಟೇಟಸ್ಗೆಲ್ಲ ಫೋಟೋ ಹಾಕ್ತಾರಲ್ಲ ಸೊ ಅದನ್ನ ನೋಡಿನೇ ಮತ್ತೆ ಅವರೇ ಫೋನ್ ಮಾಡಿ ಇದು ಮಾಡೋದು, ಮತ್ತು ಸ್ಕೂಲಿಗೆ ಹೋದ ಪ್ರಶಸ್ತಿನೆಲ್ಲ ಸ್ಕೂಲಲ್ಲೇ ಕೊಡೋದು ಇದು ಮಾಡ್ತಾರೆ ಸರ್, ಸೆಲೆಬ್ರೇಷನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಭಾಳ ಇದು ಮಾಡ್ತಾರೆ ಸರ್, ಖುಷಿ ಪಡ್ತಾರೆ ನನಗಿದಾದ್ರೂ.
ಈಗ ತಂದೆ ತಾಯಿ ಹೆಮ್ಮೆ ಪಡುವಂಥ, ಖುಷಿ ಪಡುವಂಥ ಕೆಲಸ ಎಲ್ಲ ಪಲ್ಲವಿ ಅವ್ರು ಮಾಡಿದ್ದಾರೆ. ಹೆಂಗೆ ಅನಿಸ್ತೈತೆ ನಿಮ್ಗೆ ಅಪ್ಪ ಅಮ್ಮಗೆ ಇಷ್ಟ ಹೆಸರು ತರುವಂಥ ಕೆಲಸ ಮಾಡಿದಾಗ?
ನಿಜ ಹೇಳಬೇಕಂದ್ರೆ ಸರ್, ಅವ್ರ ಸಪೋರ್ಟ್ ಇಲ್ದೇ ನಾ ಇಲ್ಲಿವರೆಗೂ ಹೋಗೋಕೆ ಆಗ್ತಿದ್ದಿದ್ದಿಲ್ಲ ಸರ್.
ಹ್ಞೂ ಹ್ಞೂ.
ನಮ್ಮ ಮಮ್ಮಿ ಪಪ್ಪ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್. ಯಾಕಂದ್ರೆ ಚಿಕ್ಕ ವಯಸ್ಸಿನಾಗ ಏನೇ ಮಾಡಲಿ, ಹಾಂ ಮಾಡಮ್ಮ ನೀನು ಇದನ್ನು ಮಾಡ್ತೀಯಾ ಓಕೆ ಕಲಿ, ಇದನ್ನು ಕಲಿತೀಯಾ ಕಲಿ ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗೂ ಅಷ್ಟೇ, ನಮ್ಮ ಮಮ್ಮಿ ಪಪ್ಪ ನಾ ಎಲ್ಲರೂ ಪ್ರೋಗ್ರಾಮಲ್ಲಿ ಏನೇ ಮಾಡಲಿ ಹಿಂದೆ ನಿಲ್ಲಿ ಮುಂದೆ ನಿಲ್ಲಿ, ಹಾಂ ಚೆನ್ನಾಗಿ ಮಾಡಿದೆ, ಇದರಿಂದನೇ ನಾನು ಇಷ್ಟು ಮುಂದೆ ಬರೋಕ್ಕಾಗಿದ್ದೆ ಸರ್. ಯಾಕಂದರೆ ತಂದೆ ತಾಯಿ ಸಪೋರ್ಟ್ ಇಲ್ದೇ ಯಾವ ಮಕ್ಕಳು ಸಹಿತ ಮುಂದೆ ಬರೋಕ್ಕಾಗಲ್ಲ. ಅದ್ರಲ್ಲಿ ನಮ್ಮ ಮಮ್ಮಿ ಪಪ್ಪ ತುಂಬ ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತೀನಿ.
ನಿಮಗೆ ಯಾರು ಫೇವ್ರೆಟ್ ಟೀಚರ್?
ಅಂದರೆ ನಾನು ಚಿಕ್ಕ ವಯಸ್ಸಿನಿಂದನೂ ಕಲಿತಾ ಇರೋದನ್ನ ಸುಶೀಲಾ ಟೀಚರ್ ಮತ್ತು ಸಕ್ರೆ ಟೀಚರ್ ಅಂತ.
ಹ್ಞೂ ಹ್ಞೂ
ಈಗ 10th ಈಗೆಲ್ಲ ಜೋಸೆಫ್ ಸರ್ ಮತ್ತು ಬಸವರಾಜ್ ಸರ್ ಹೀಗೆಲ್ಲ ಇದೆ.
ಹ್ಞೂ ಹ್ಞೂ. ಮತ್ತು ಈಗ ವೀರಗಾಸೆ ಯಾವುದಾದ್ರೂ ಒಂದು ಸೀಕ್ವೆನ್ಸ್ನ ಹೇಳ್ಬೋದಾ ಪಲ್ಲವಿ ಅವರು?
ಹಾಂ. ಆಹಾ ರುದ್ರ ಶ್ರೀ ವೀರಭದ್ರ, ನಮ್ಮ ಶ್ರೀ ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ಮಂಜುಳಗಾಸೆ, ರುದ್ರಗಾಸೆ, ಮೆಟ್ಟಿದ ಹುಣ್ಣಾಂಗೆ, ಸಾವಿರಾರು ಶಿರಸ್ಸು, 3000 ನಯನ, 2000 ಭುಜ, ಕೆಕ್ಕರಿಸಿದ ಕಣ್ಣು, ಇಂತಹ ಹಲವಾರು ಆಯುಧಗಳನ್ನು ಪಿಡಿದು ದಕ್ಷ ಬ್ರಹ್ಮನ ಯಾಗ ಮಂಟಪಕ್ಕೆ ಹೇಗೆ ಬರುತ್ತಾನೆಂದರೆ.
Thank you. Super super super. Pallavi ಅವರೇ, ಎಲ್ಲರೂ ಈಗಿನ ಒಂದು ಎಜುಕೇಷನ್ ಹೆಂಗಿದೆ ಅಂದರೆ ಇಂಗ್ಲೀಷ್ ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊತಾರೆ. ಪಲ್ಲವಿ ಅವರು ಕನ್ನಡ ಮೀಡಿಯಮ್ನಲ್ಲಿದ್ದಾರೆ, ಕನ್ನಡನ ಇಷ್ಟು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ತಾರೆ, ಹೆಂಗೆ ಸಾಧ್ಯ ಆಯ್ತಿದೆಯಲ್ಲ?
ಅಂದರೆ ಸರ್, ನಾನು ಈಗ ಫೋರ್ತ್ ಒಳಗಿದ್ದಾನೆ ಇದನ್ನೆಲ್ಲ ಮಾಡ್ತಾ ಬಂದಿದ್ದೆ. ಯಾಕಂದ್ರೆ ಅವಾಗಿಂದನೇ ನಾನು ಭರತನಾಟ್ಯ ಕ್ಲಾಸಿಗೆಲ್ಲ ಹೋಗ್ತಾ ಇದ್ನಲ್ಲ, ಸೊ ಅವಾಗಿಂದನೇ ನನಗೊಂಚೂರು ಜಾಸ್ತಿ ಆಸಕ್ತಿ ಇರೋದ್ರಿಂದ ನಾವೆಲ್ಲ ಸ್ಟಾರ್ಟಿಂಗಿಂದನೂ ಕನ್ನಡ ಮೀಡಿಯಮ್ಮೇ ಕಲ್ತಿರೋದಲ್ಲ. ನಮ್ಮ ಮಮ್ಮಿ ಪಪ್ಪನೇ ಸೆವೆಂತ್ ಬಂದಮೇಲೆ ಇದು ಮಾಡ್ತೀಯ ಅದು ಮಾಡ್ತೀಯ, ಯಾಕಂದರೆ ಏಯ್ತ್ ಬಂದಮೇಲೆ ಇದೆ ಇಂಗ್ಲೀಷ್ ಮೊಮ್ಮಕ್ಳು ಇದಾದರೆ ಹೇಗೆ ಆಗುತ್ತೆ, ಇರಲಿ ಕನ್ನಡ ಮೀಡಿಯಮ್ಮೇ ಕಲಿ ಏನಾಗಲ್ಲ, ಕಾಲೇಜಿಗೆ ಮತ್ತು ಕನ್ನಡ ಇಂಗ್ಲೀಷ್ ಇದ್ದೇ ಇರುತ್ತೆ, ಕನ್ನಡ ಮೀಡಿಯಮೇ ಕಲಿ, ಏನಾಗಲ್ಲ ಕನ್ನಡ ಮೀಡಿಯಮ್ ಕಲ್ತರು ಅಂತ ಇದು ಮಾಡಿದರು. ಅಂದರೂ ಇದು ಎರಡೂ ಬ್ಯಾಲೆನ್ಸ್ ಮಾಡೋಕ್ಕೂ ನಂಗೆ ಸರಿಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಪಲ್ಲವಿ ಚಾಕಲಬ್ಬಿಯವರ ಒಂದು ಸಾಧನ ಪಯಣ. ಚಿಕ್ಕ ವಯಸ್ಸಿಗೆ ಒಂದು ಉತ್ತುಂಗದ ಸ್ಥಿತಿಯಲ್ಲಿ ಹೊರಟಿರುವಂತಹ ಪಲ್ಲವಿ ಚಾಕಲಬ್ಬಿಯವರಿಗೆ ಒಳ್ಳೆಯದಾಗಲಿ ಹಾಗೂ ನಮ್ಮ ಹಿಂದಿನ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡುತ್ತಿರುವಂತಹ ಪಲ್ಲವಿಯವರಿಗೆ ಇನ್ನೂ ಉತ್ತಮವಾದಂತಹ ಅವಕಾಶಗಳು ದೊರೆಯಲಿ ಅನ್ನೋದೇ ನಮ್ಮ ವಾಹಿನಿಯ ಉದ್ದೇಶ. ಅಲ್ಲಿವರೆಗೂ ವಿಶೇಷ ಸಂಚಿಕೆ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಮಗೆ ತಿಳಿಸುತ್ತಾ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.